ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಹಲವು ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಎರಡು ವಿಡಿಯೋಗಳಿಗೆ ಆಗುವಷ್ಟೊಂದು ಕಂಟೆಂಟ್ ಅನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋದಲ್ಲಿ ಲೆಂತ್ ಸ್ವಲ್ಪ ಜಾಸ್ತಿ ಆದ್ರೂ ಆಗ್ಬೋದು. ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ, ಬಟ್ ಸ್ವಲ್ಪ ಲೆಂತ್ ಜಾಸ್ತಿ ಆದ್ರೂ ಕೂಡ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನೋಡಬಹುದು. Australia bans DeepSeek from government tech over security concerns. DeepSeek ಅನ್ನ ಗವರ್ನಮೆಂಟ್ ಸಿಸ್ಟಮ್ಸ್ ಏನಿದೆ ಅವುಗಳಲ್ಲಿ ಬಳಸೋದನ್ನ ಬ್ಯಾನ್ ಮಾಡಿದ್ದಾರೆ ಆಸ್ಟ್ರೇಲಿಯಾದಲ್ಲಿ. ಸೊ ಸೆಕ್ಯೂರಿಟಿ ಕನ್ಸರ್ನ್ಸ್ ಇದ್ದೇ ಇರುತ್ತೆ. ಯಾವುದೇ ಚೀನಾ ಆಪ್ ಅಥವಾ ಈ ರೀತಿಯ ಸಾಫ್ಟ್ವೇರ್ಸ್ ಬಂದರೂ ಕೂಡ ಸಾಕಷ್ಟು ಸಮಸ್ಯೆ ಬೇರೆ ದೇಶಗಳಿಗೆ ಇದ್ದೇ ಇರುತ್ತೆ. ಜೊತೆಗೆ ಗುಮಾನಿ ಕೂಡ ಇರುತ್ತೆ, ಇವರು ಡೇಟಾ ಹ್ಯಾಕ್ ಮಾಡಬಹುದು ಅಂತ. ಹಾಗಾಗಿ ಸೆಕ್ಯೂರಿಟಿ ಕನ್ಸರ್ನ್ ರೀಸನ್ಗೆ ಆಸ್ಟ್ರೇಲಿಯಾ ಡೀಪ್ ಸೀಕ್ ಅನ್ನ ಬ್ಯಾನ್ ಮಾಡಿದೆ, ಎಸ್ಪೆಷಲಿ ಗವರ್ನಮೆಂಟ್ ಸಿಸ್ಟಮ್ಸ್ ಅಲ್ಲಿ. ನಂತರ ನ್ಯೂಸ್ ನೋಡಿದರೆ ನಮ್ಮ ಬೆಂಗಳೂರಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ನೋಡಬಹುದು. Bengaluru second airport, Karnataka government short list three sites. ಮೂರು ಸೈಟ್ಸ್ ಅನ್ನ ಕರ್ನಾಟಕ ಗವರ್ನಮೆಂಟ್ ಶಾರ್ಟ್ ಲಿಸ್ಟ್ ಮಾಡಿದೆ. ಅದಕ್ಕೆ ಸೆಂಟ್ರಲ್ ಏವಿಯೇಷನ್ ಮಿನಿಸ್ಟ್ರಿ ಅಪ್ರೂವಲ್ ಕೊಡಬೇಕಾಗುತ್ತೆ ಯಾವುದು ಅಂತ. ಇಲ್ಲಿ ಮಿನಿಸ್ಟರ್ಗಳ ಕಡೆನೆ ಸ್ವಲ್ಪ ಹಗ್ಗಜಗ್ಗಾಟ ನಡೆದಿದೆ ಅಂತ ಹೇಳ್ಬೋದು. ನೋಡಬಹುದು, as ministers play tug of war, deputy C M D K Shivakumar ಅವರು ರಾಮನಗರದಲ್ಲಿ ಬೇಕು ಅಂತ, ಪರಮೇಶ್ವರ್ ಅವರು ತುಮಕೂರಲ್ಲಿ ಬೇಕು ಅಂತ ಈ ರೀತಿ ಟಗ್ ಆಫ್ ವಾರ್ ನಡೆದಿದೆ. ಇದರ ಮಧ್ಯೆ ಮೂರು ಪ್ಲೇಸ್ ಅನ್ನ ಗುರುತಿಸಿದ್ದಾರೆ. ನೋಡಬಹುದು, three potential sites Bidadi, Harohalli and Soluru, located between Nelamangala and Kunigal have been short listed. ಇವರು ಶಾರ್ಟ್ ಲಿಸ್ಟ್ ಮಾಡೋರೆ, ಬಟ್ ಸೆಂಟ್ರಲ್ ಏವಿಯೇಷನ್ ಮಿನಿಸ್ಟ್ರಿ ಇದಕ್ಕೆ ಅಪ್ರೂವಲ್ ಅನ್ನು ಕೊಡಬೇಕಾಗುತ್ತೆ. ಎಲ್ಲಿ ಅವರಿಗೆ ಬೆಟರ್ ಅನ್ಸುತ್ತೋ ಅದಕ್ಕೆ ಅಪ್ರೂವಲ್ ಅನ್ನು ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ ಎಲ್ಲಿ ಆಗುತ್ತೆ ಅಂತ. ಬೆಂಗಳೂರಿನ ಏರ್ಪೋರ್ಟ್ ವಿಚಾರದಲ್ಲಿ ನೋಡಿದ್ರೆ ಸ್ವಲ್ಪ ದೂರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಈಗಾಗಲೇ ಬೆಂಗಳೂರು ಈ ಪ್ಲೇಸ್ ಗಳಲ್ಲಿ ಬೆಳೆದ್ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ಇದ್ದದ್ದೇ. ಹಾಗಾಗಿ ಬಟ್ ನೋಡೋಣ, ಸರ್ಕಾರದ ವಿಷಯ, ಅವರಂತೂ ಕೆಲವು ಸೈಟ್ಸ್ ಅನ್ನ ಗುರುತಿಸವ್ರೆ. ನಂತರ ಒನ್ ಆಫ್ the important ಸುದ್ದಿ ಅಂತಾನೆ ಹೇಳ್ಬೋದು, ನ್ಯೂ ಇನ್ಕಮ್ ಟ್ಯಾಕ್ಸ್ ಬಿಲ್ ಬಗ್ಗೆ ನಾವು ಬಜೆಟ್ ಅಲ್ಲಿ ನೋಡಿದ್ವಿ. ನ್ಯೂ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ ಇದನ್ನ ನೆಕ್ಸ್ಟ್ ವೀಕ್ ಅಲ್ಲಿ ಮಂಡನೆ ಮಾಡ್ತೀವಿ ಅಂತ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಫೈನಾನ್ಸ್ ಸೆಕ್ರೆಟರಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನೋಡಬಹುದು, new income tax bill expected to be presented in parliament next week. So ಮುಂದಿನ ವಾರ ಪ್ರೆಸೆಂಟ್ ಆಗುತ್ತೆ ಅಂತ ಹೇಳಿದರೆ. ಜೊತೆಗೆ ನೋಡಬಹುದು, says it won't have any new taxes. ತುಂಬಾನೇ ಇಂಪಾರ್ಟೆಂಟ್. ಮಾರ್ಕೆಟ್ ಈಗಾಗಲೇ ಸ್ವಲ್ಪ ಕನ್ಸರ್ನ್ ವ್ಯಕ್ತಪಡಿಸ್ತಾ ಇದೆ. ಕಾರಣ ಕ್ಯಾಪಿಟಲ್ ಗೇನ್ ಗೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಟ್ಯಾಕ್ಸ್ ಬರ್ಬೋದಾ ಅಂತ. ಅಂದ್ರೆ ಸ್ಪೆಷಲಿ ಈಗಾಗಲೇ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಇದೆ, ಅದ್ರಲ್ಲಿ ಏನಾದ್ರು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇರೋ ಹಾಗೆ ಸ್ಲ್ಯಾಬ್ಸ್ ಮಾಡ್ತಾರ, ಒಂದು ಲಕ್ಷ ಬಂದ್ರೆ ಎಷ್ಟು, ಐದು ಲಕ್ಷ ಬಂದ್ರೆ ಎಷ್ಟು, ಹತ್ತು ಲಕ್ಷ ಬಂದ್ರೆ ಎಷ್ಟು, ಈ ರೀತಿ ಸ್ಲ್ಯಾಬ್ಸ್ ಮಾಡ್ತಾರ ಅನ್ನುವಂತ ಕನ್ಸರ್ನ್ ಮಾರ್ಕೆಟ್ ಪ್ಲೇಯರ್ಸ್ ಇದೆ. ನೋಡೋಣ ಏನೆಲ್ಲ ಬರುತ್ತೆ ಅಂತ. ಆಸ್ ಆಫ್ now ಹೊಸ ಟ್ಯಾಕ್ಸ್ ಯಾವ್ದು ಇರಲ್ಲ ಅಂತ ಹೇಳಿದ್ದಾರೆ. ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಈಗಾಗಲೇ ಇರುವಂತದ್ದೇ, ಅದರಲ್ಲೇ ಅವ್ರೇನಾದ್ರು ಮತ್ತೆ ಸ್ಲ್ಯಾಬ್ಸ್ ಅನ್ನ ಮಾಡಿದ್ರೆ ಅದೇನು ಹೊಸದು ಅನ್ಸ್ಕೊಳ್ಳಲ್ಲ, ಸ್ಲ್ಯಾಬ್ಸ್ ಹೊಸದು ಅನ್ಸುತ್ತೆ. ಬಟ್ ನೋಡೋಣ, ಇವರು ಯಾವುದೇ ಹೊಸ ಟ್ಯಾಕ್ಸ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ನಂತರ ಇಂದ್ರಪ್ರಸ್ಥ ಗ್ಯಾಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. ಕಂಪನಿ ಇಪ್ಪತ್ತು ಪರ್ಸೆಂಟ್ ಕ್ಯಾಪೆಕ್ಸ್ ಅನ್ನ ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಎಫ್ I twenty six, ಅಂದ್ರೆ ಈಗ ಏನಿದೆ ಇಪ್ಪತ್ತೈದು ಇಪ್ಪತ್ತಾರು ಅದರಲ್ಲಿ. ಜೊತೆಗೆ ಅಕ್ವಿಸೇಷನ್ ಗೆ ಸಂಬಂಧಪಟ್ಟಂತೆ ಕೂಡ ನೋಡ್ತಾ ಇದೆ ನೋಡಬಹುದು. Eyes acquisition of smaller C G D firms. C G D ಅಂದ್ರೆ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್, ಅವುಗಳ ಅಕ್ವಿಸೇಷನ್ಸ್ ಗೆ ಕೂಡ ಕಂಪನಿ ಕಣ್ಣಿಟ್ಕೊಂಡು ಕೂತಿದೆ ಅಂತ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಕೆ ಚಟಿವಾಲ್ ಅವರು ಹೇಳಿದ್ದಾರೆ. ನಂತರ ನೆಸ್ಲೆ ಇಂಡಿಯಾಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Nestle India flags further price hikes amid high input cost inflation. ಅಂದ್ರೆ ಪ್ರಾಡಕ್ಟ್ಸ್ ಏನಿದೆ ಅದರ ಬೆಲೆಯನ್ನ ಬಹುಶಃ ಹೈಕ್ ಮಾಡಬಹುದು ಮುಂದಿನ ದಿನಗಳಲ್ಲಿ. Because of input cost ಏನಿದೆ ಅದರ ಇನ್ಫ್ಲೇಷನ್ ಜಾಸ್ತಿ ಆಗಿರೋದ್ರಿಂದ ಖರ್ಚುಗಳು ಜಾಸ್ತಿ ಬರ್ತಾ ಇದೆ. ಕಂಪನಿಗಳು ಮಾರ್ಜಿನ್ಸ್ ಮೇಂಟೈನ್ ಮಾಡಬೇಕು ಅಂತಂದ್ರೆ ಪ್ರೈಸ್ ಹೈಕ್ ಮಾಡಬೇಕಾಗುತ್ತೆ. ಅದರ ಬಗ್ಗೆ ಹಿಂಟ್ಸ್ ಅನ್ನ ಇವರು ಕೊಟ್ಟಿದ್ದಾರೆ. ಆಸ್ ಆಫ್ now ನೋಡಬಹುದು, Package foods major Nestle India will continue with its pricing actions for categories including coffee due to higher production cost, Chairman and Managing Director Suresh Narayan told in a post earnings analyst meet on February four. ಇವತ್ತೇ ಹೇಳಿರುವಂತದ್ದು. ನೋಡೋಣ ಎಷ್ಟು ಮಟ್ಟಿಗೆ ಇವರು ಪ್ರೈಸ್ ಹೈಕ್ ಮಾಡ್ತಾರೆ ಅಂತ. ನಂತರ ಇಂಡಿಗೋಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನು ನೋಡಬಹುದು. IndiGo international expansion plans get X L R boost by June twenty twenty five. Company new aircraft X L R aircraft ಅನ್ನ ಆರ್ಡರ್ ಮಾಡಿದೆ. ಇದು ಜೂನ್ ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಇದರಲ್ಲಿ ನೋಡಬಹುದು, Aircraft will have dual class configuration and will help IndiGo fly non stop routes of up to four thousand seven hundred nautical miles or eight thousand seven hundred kilometers. ಇಷ್ಟು ಲಾಂಗ್ ಪ್ರಯಾಣವನ್ನ ಎಲ್ಲೋ ಸ್ಟಾಪ್ ಆಗದೆ ಫ್ಯೂಯಲ್ ಫಿಲ್ಲಿಂಗ್ ಗೋಸ್ಕರ ಮಾಡುವಂತ ಕೆಪಬಿಲಿಟಿ ಇರುತ್ತೆ ಆ ಏರ್ ಕ್ರಾಫ್ಟ್ ಗೆ. ಇದು ಜೂನ್ ಟ್ವೆಂಟಿ ಟ್ವೆಂಟಿ ಫೈವ್ ಗೆ ಡೆಲಿವರ್ ಆಗ್ಬೋದು ಫಸ್ಟ್ ಏರ್ ಬಸ್ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಬಂದ್ರೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. SEBI allow safer participation of retail investors in algo trading. Algo trading ಗೆ ಸಂಬಂಧಪಟ್ಟಂತೆ ಹಿಂದೆ ಸೆಬಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಈಗ ಮತ್ತೆ ಅನೌನ್ಸ್ಮೆಂಟ್ ಬಂದಿದೆ, safer participation especially retail investors ಮಾಡಬಹುದು ಅಂತ. ಇದು ಇಷ್ಟು ದಿನ ಇನ್ಸ್ಟಿಟ್ಯೂಷನ್ಸ್ ಗೆ ಮಾತ್ರ ಇತ್ತು, ಈಗ ರಿಟೇಲ್ ಇನ್ವೆಸ್ಟರ್ಸ್ಗೂ ಕೂಡ ಅಲೋ ಮಾಡ್ತಾ ಇದೆ ಸೆಬಿ. ಇಲ್ಲಿ ನಾವು ಹೇಗ್ ಮಾಡ್ಬೋದು ಅನ್ನೋಂತ ಪ್ರಶ್ನೆ ನಿಮ್ಗೆ ಬರ್ಬೋದು. ಅದನ್ನ ನೀವು ನಿಮ್ಮ ಬ್ರೋಕರ್ಸ್ ಹತ್ರ ಮಾತಾಡಬೇಕಾಗುತ್ತೆ. ಯಾಕೆಂತಂದ್ರೆ ಬ್ರೋಕರ್ಸ್ ಸೆಬಿ ಹತ್ರ ಹಾಗೂ ಎಕ್ಸ್ಚೇಂಜ್ ಹತ್ರ ಪರ್ಮಿಷನ್ ತಗೊಳ್ಬೇಕಾಗುತ್ತೆ. ಸೊ ಪರ್ಮಿಷನ್ ತಗೊಂಡು ಅವರು ಅದನ್ನ ಮಾಡ್ಬೇಕಾಗುತ್ತೆ. ಅಂತವ್ರ ಕಡೆ ನೀವು ಪರ್ಮಿಷನ್ ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ನೀವು ಜೆರೋಧಾ ಯೂಸ್ ಮಾಡ್ತಿದ್ರು, ಗ್ರೋ ಯೂಸ್ ಮಾಡ್ತಿದ್ರು, ಅಥವಾ ಪೇಟಿಎಂ ಮನಿ ಯೂಸ್ ಮಾಡ್ತಿದ್ರು, ಅಪ್ಸ್ಟಾಕ್ಸ್ ಯೂಸ್ ಮಾಡ್ತಿದ್ರು, ಅಥವಾ ಏಂಜಲ್ ಒನ್ ಯೂಸ್ ಮಾಡ್ತಿರ್ಬೋದು, ಅವರುಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನೀವು ಆಲ್ಗೋ ಟ್ರೇಡಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ದೀರಿ ಅಂತಂದ್ರೆ. ನಾನಂತೂ ಪ್ರಿಫರ್ ಮಾಡೋದು ಟ್ರೇಡಿಂಗ್ ಬೇಡ ಅಂತಾನೆ, ಇನ್ವೆಸ್ಟ್ಮೆಂಟ್ is better. ಅದರಲ್ಲೂ ಎಸ್ಪೆಷಲಿ ಈ ಟ್ರಂಪ್ ಎರಾದಲ್ಲಿ ಟ್ರೇಡಿಂಗ್ ಮಾಡೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಯಾವಾಗ ಏನ್ ನ್ಯೂಸ್ ಕೊಡ್ತಾರೋ ಪುಣ್ಯಾತ್ಮ ಗೊತ್ತಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮೂವ್ಮೆಂಟ್ಸ್ ಗಳು ಸಿಗ್ತಾ ಇರುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಎಸ್ಪೆಷಲಿ ಈ ರೀತಿಯ ಚಾಲೆಂಜಿಂಗ್ ಟೈಮ್ ಅಲ್ಲಿ. ಹಾಗಾಗಿ ಟ್ರೇಡಿಂಗ್ ಅನ್ನ ಅವಾಯ್ಡ್ ಮಾಡೋದು better. But still algo trading ಮಾಡೋ ಅಂತವ್ರು ನಿಮ್ಮ ಬ್ರೋಕರ್ಸ್ ಅನ್ನ ಕಾಂಟ್ಯಾಕ್ಟ್ ಮಾಡಬಹುದು, ಥ್ರೂ ಬ್ರೋಕರ್ಸ್ ಇದನ್ನ ಮಾಡಬೇಕಾಗುತ್ತೆ. ಇನ್ನು ಸಂವರ್ಧನ ಮದರ್ಸನ್, ನಿನ್ನೆ ಭರ್ಜರಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ನೈನ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಮೆಕ್ಸಿಕೋ ಟ್ಯಾರಿಫ್ಸ್. ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೆ. ಕಂಪನಿಯ ವೆಬ್ಸೈಟ್ಗೆ ಹೋಗಿ ಕೂಡ ತೋರಿಸಿದ್ದೆ ಕಂಪನಿ ಯಾಕೆ ಡೌನ್ ಆಗಿದೆ ಅನ್ನೋದಕ್ಕೆ ಕಾರಣ. ಇವತ್ತು ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ಟ್ರಂಪ್ ಮೆಕ್ಸಿಕೋ ಮೇಲಿನ ಟ್ಯಾರಿಫ್ಸ್ ಅನ್ನ ಹಾಲ್ಟ್ ಮಾಡಿದ್ದಾರೆ ಒಂದು ತಿಂಗಳು. ಹಾಗಾಗಿ ಇವತ್ತು ಒಳ್ಳೆ ರಿಕವರಿ ಕೂಡ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕಾಮನ್ ಆಗಿರುತ್ತೆ. ಇನ್ ಕೇಸ್ ಟ್ಯಾಕ್ಸ್ ನ್ಯೂಸ್ ಬಂತ, ಇಮಿಡಿಯೇಟ್ಲಿ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಗ್ಲೋಬಲ್ ಪ್ರೆಸೆನ್ಸ್ ಈ ಕಂಪನಿ ಇದೆ, ಹಾಗಾಗಿ ಕಂಪನಿಯ ರೆವೆನ್ಯೂ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ಟ್ಯಾರಿಫ್ಸ್ ಹೈಕ್ ಆದ್ರೆ. ಹಾಗಾಗಿ ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರ್ತಾ ಇರುತ್ತೆ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡಬಹುದು. ಇನ್ನು ಟೈಟನ್ ರಿಸಲ್ಟ್ಸ್ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ಸ್ ನೋಡಬಹುದು. ನೆಟ್ ಪ್ರಾಫಿಟ್ ಅಲ್ಲಿ ಮಾರ್ಜಿನಲಿ ಫಾಲ್ ಕಂಡು ಬಂದಿದೆ, ಸಾವಿರದ ನಲವತ್ತೇಳು ಕೋಟಿ ಬಂದು ತಲುಪಿದೆ. ಮಿಸ್ಸಸ್ ಎಸ್ಟಿಮೇಟ್ಸ್, ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದ ಕಂಪನಿಯ ನಂಬರ್ಸ್ ನೋಡಬಹುದು. ಸಾವಿರದ ನಲವತ್ತೇಳು ಕೋಟಿ ಕಸ್ಟಮ್ಸ್ ಡ್ಯೂಟಿ ಕಟ್ ಆಗಿರೋದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನು ಮಾಡಿದೆ, ಎಸ್ಪೆಷಲಿ ಇನ್ವೆಂಟರಿ ಲಾಸಸ್ಗೆ. ಹಾಗಾಗಿ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ ಅಂತ ಕಂಪನಿ ಹೇಳ್ಕೊಂಡಿದೆ. ಬಟ್ ಇನ್ಕಮ್ ರೈಸ್ ಆಗಿದೆ ನೋಡಬಹುದು, twenty five point five percent raise ಆಗಿದೆ ಇನ್ಕಮ್ ವೈಸ್. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಸ್ಪೆಷಲಿ ಕಳೆದ ಜುಲೈ ಬಜೆಟ್ ಅಲ್ಲಿ ಕಸ್ಟಮ್ಸ್ ಡ್ಯೂಟಿ ಕಟ್ ಮಾಡಿದ್ದು ಕಂಪನಿಯ ಇನ್ವೆಂಟರಿ ಲಾಸಸ್ಗೆ ಕಾರಣ ಆಗಿದೆ. ಕಳೆದ ಕ್ವಾರ್ಟರ್ ಅಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು, ಎಸ್ಪೆಷಲಿ ಇನ್ವೆಂಟರಿ ಲಾಸಸ್ ನ ಕಾರಣಕ್ಕೆ. ಈಗಲೂ ಕೂಡ ಅದೇ ಕಾರಣವನ್ನ ಕಂಪನಿ ಹೇಳಿದೆ. ಕಂಪನಿಯ ನಂಬರ್ಸ್ ಡಿಸೆಂಟ್ ಇದೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಕ್ಕಾಗಿಲ್ಲ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಏಷ್ಯನ್ ಪೇಂಟ್ಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಇದು ಡ್ಯೂರಿಂಗ್ the market announce ಆಗಿದೆ. ಈಗಾಗಲೇ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ಹಂಗ್ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೆಟ್ ಪ್ರಾಫಿಟ್ ನೋಡಬಹುದು, ಟ್ವೆಂಟಿ ತ್ರೀ ಪರ್ಸೆಂಟ್ ಡೌನ್ ಆಗಿದೆ ಸಾವಿರದ ನೂರ ಇಪ್ಪತ್ತೆಂಟು ಕೋಟಿಗೆ. ಬಟ್ ಎಸ್ಟಿಮೇಟ್ಸ್ ಏನಿತ್ತು ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎಸ್ಟಿಮೇಟ್ಸ್ ಏನಿತ್ತು ಅದರ ಹತ್ರನೇ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ಲೈನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ನೆಟ್ ಪ್ರಾಫಿಟ್ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಬಿದ್ರೂ ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಡಿಮಾಂಡ್ ಕಂಡೀಷನ್ಸ್ ಅಂತೂ ಮ್ಯೂಟೆಡ್ ಆಗಿದೆ, ಅಂದ್ರೆ ಅಲ್ಲೇನ್ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇವನ್ ಫೆಸ್ಟಿವ್ ಸೀಸನ್ ಆದ್ರೂ ಕೂಡ ಅಂತ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿಲ್ಲ ಡಿಮಾಂಡ್ ಅಲ್ಲಿ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಪಾಸಿಟಿವ್ ವಿಚಾರಗಳನ್ನು ಕೂಡ ಹಂಚ್ಕೊಂಡಿದೆ. ಬಹುಶಃ ಅದು ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಎಲ್ ಎನ್ ಟಿ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂತು. ಕಂಪನಿಗೆ ಅಬ್ರಾಡ್ ಒಂದು ಆರ್ಡರ್ ಸಿಕ್ಕಿದೆ. ಐದ್ ಸಾವಿರದಿಂದ ಹತ್ತು ಸಾವಿರ ಕೋಟಿ ಆರ್ಡರ್, ಮೇಜರ್ ಆರ್ಡರ್ ಕಂಪನಿಗೆ ಸಿಕ್ಕಿರೋ ಬಗ್ಗೆ ಒಂದು ಅಪ್ಡೇಟ್ ಬಂತು. ಸ್ಟಾಕ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, D R I plant in MENA region. ಎಲ್ಲಿ ಮಿನಾ ರೀಜನ್ ನೋಡಬಹುದು, Middle East and North Africa ಇಲ್ಲಿ ಆರ್ಡರ್ ಐದ್ ಸಾವಿರದಿಂದ ಹತ್ತು ಸಾವಿರ ಕೋಟಿವರೆಗೂ ಅಮೌಂಟ್ ಇರುತ್ತೆ. ಈ ಒಂದು ನ್ಯೂಸ್ ಬಂತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು ಇವತ್ತು. ಆ ನಂತರ ಒಳ್ಳೆ ಆರ್ಡರ್, ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಎಲ್ ಎನ್ ಟಿ ನಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರೋದು. ಯೂಶಲಿ ಇಷ್ಟು ದೊಡ್ಡ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಯೂಶಲಿ ಸಿಗೋದಿಲ್ಲ ನೋಡಕ್ಕೆ, ತುಂಬಾನೇ ರೇರ್ ಅಂತ ಹೇಳ್ಬೋದು. ಕೆಲವೇ ಕೆಲವು ಸಂದರ್ಭದಲ್ಲಿ ಮಾತ್ರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅಂತ ಒಳ್ಳೆ ದಿನ ಇವತ್ತು ಲಾರ್ಸನ್ ಅಂಡ್ ಟೊಬ್ರೋದಲ್ಲಿ ಬಂದಿದೆ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ವೇಸ್ಟ್ ಮ್ಯಾನೇಜ್ಮೆಂಟ್ ಶೇರ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ಎಸ್ಪೆಷಲಿ ಆಂಟನಿ ವೇಸ್ಟ್ ಹ್ಯಾಂಡ್ಲಿಂಗ್ ಅಲ್ಲಿ. ಯಾಕೆಂತಂದ್ರೆ ನೋಡಬಹುದು, B M C introduce solid waste management user charges. B M C ಅಂದ್ರೆ ಮುಂಬೈ ಮಹಾನಗರ ಪಾಲಿಕೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸೆಸ್ ಅನ್ನ ಅಥವಾ ಯೂಸರ್ ಚಾರ್ಜಸ್ ಅನ್ನ ಅನೌನ್ಸ್ ಮಾಡಿದೆ ಇವತ್ತು ತನ್ನ ಬಜೆಟ್ ಅಲ್ಲಿ. ಇದು especially Antony waste management stock ಅಲ್ಲಿ ಒಳ್ಳೆ ರ್ಯಾಲಿಗೂ ಕೂಡ ಕಾರಣ ಆಗಿದೆ. ತುಂಬಾನೇ ಕಡಿಮೆ ಕಂಪನೀಸ್ ವೇಸ್ಟ್ ಹ್ಯಾಂಡ್ಲಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು. ಅದರಲ್ಲಿ ಮುನ್ನೆಲೆಯಲ್ಲಿ ಇರೋದು ಅಂತಂದ್ರೆ ಆಂಟನಿ ವೇಸ್ಟ್ ಹ್ಯಾಂಡ್ಲಿಂಗ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ.
ನಂತರ ಕೆಲವರು ಟ್ರೆಂಟ್ ಸ್ಟಾಕ್ ಅಲ್ಲಿ ಇವತ್ತು ಡೌನ್ ಫಾಲ್ ಬಂದಿದೆ, ಯಾಕೆ, ಅದರ ಹಿಂದಿನ ಕಾರಣ ಏನು ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಕಾರಣ ನೋಡಬಹುದು, Shein's India entry hurts Trent shares amid fast fashion contest. ಈ ಶೀನ್ ಬ್ರಾಂಡ್ ಏನಿತ್ತು ಇದು ಮುಂಚೆ ಇಂಡಿಯಾದಲ್ಲಿ ಆಪರೇಟ್ ಮಾಡ್ತಾ ಇತ್ತು, Chinese company, but India operations ಅನ್ನ ಸ್ಟಾಪ್ ಮಾಡಿತ್ತು. ಈಗ ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಒಪ್ಪಂದವನ್ನ ಮಾಡಿಕೊಂಡು ಮತ್ತೆ ಇಂಡಿಯಾ ಮಾರ್ಕೆಟ್ಗೆ ಎಂಟರ್ ಆಗಿದೆ. ಇದು ಜುಡಿಯೋಗೆ ಟಕ್ಕರ್ ಕೊಡುತ್ತೆ ನೋಡಬಹುದು. Trent Zudio Shein may price its apparel at par with Trent's Zudio. ಅಂದ್ರೆ ಟ್ರೆಂಟ್ ನ ಜುಡಿಯೋದಲ್ಲಿ ಅಪರಲ್ ಪ್ರೈಸ್ ಏನಿರುತ್ತೆ ಅದಕ್ಕಿಂತ ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ ಆಫರ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ ಎಕ್ಸ್ಪೆಕ್ಟೇಷನ್ಸ್ ನ ಕಾರಣಕ್ಕೆ ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೇ ನೋಡಬಹುದು, China founded company has made a come back to India in partnership with Reliance Industries Limited. Trent shares were among the worst performers on M S C I's gauge of Asia Pacific companies on Tuesday. So more than six percent down ಆಗಿದೆ. ಇದಕ್ಕೆ ಕಾರಣನೇ ಈ ಶೀನ್ ಇಂಡಿಯಾ ಎಂಟ್ರಿ ಅಂತಾನೆ ಹೇಳ್ಬೋದು. ನೋಡೋಣ ಮುಂದುವರೆದು ಯಾವೆಲ್ಲ ರೀತಿಯ ಅಪ್ಡೇಟ್ಗಳು ಬರ್ತವೆ ಅಂತ. ಖಂಡಿತ ಕಂಪನಿ ಬಂದ ತಕ್ಷಣ ಈ ಕಂಪನಿಯನ್ನು ಮುಚ್ಚೋದಿಲ್ಲ, ಅದರ ಬಿಸ್ನೆಸ್ ಅದು ಮಾಡೇ ಮಾಡುತ್ತೆ. ಬಟ್ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಕಾಂಪಿಟೇಷನ್ ಜಾಸ್ತಿ ಆದ್ರೆ. ಆ ಒಂದು ರಿಸ್ಕ್ ಇದ್ದೇ ಇರುತ್ತೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನಾಳೆ. ಇನ್ನು ರೈಲ್ವೆ ಸ್ಟಾಕ್ ಗಳಲ್ಲಿ ಮಿಕ್ಸ್ಡ್ ಬ್ಯಾಗ್ ಆಫ್ ಪರ್ಫಾರ್ಮೆನ್ಸ್ ಮುಂದುವರೆದಿದೆ ಬಜೆಟ್ ನ ನಂತರ. ಇವತ್ತು ಕೂಡ ಕೆಲವು ಶೇರ್ಗಳು ಬಿದ್ದಿದ್ದಾವೆ, ಕೆಲವು ಶೇರ್ಗಳು ಅಪ್ ಆಗಿದ್ದಾವೆ. ಹಾಗೆ ಎಸ್ಪೆಷಲಿ ಆರ್ ವಿ ಎನ್ ಎಲ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಗೆ ನಾನೂರ ನಾಲ್ಕು ಕೋಟಿ ಎಲ್ ಒ ಎ ಸಿಕ್ಕಿದೆ, ಲೆಟರ್ ಆಫ್ ಅಕ್ಸೆಪ್ಟೆನ್ಸ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಆರ್ ವಿ ಎನ್ ಎಲ್ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದ್ದೇ ಇದೆ ರೈಲ್ವೆ ಸೆಕ್ಟರ್ ಅಲ್ಲಿ, ಬಜೆಟ್ ಅಲ್ಲಿ ಗ್ರೋತ್ ಇಲ್ಲ ಅಂತ. ಬಟ್ ಏನು ಮಾಡಕ್ಕಾಗೋದಿಲ್ಲ, ಸರ್ಕಾರ ಒಂದ್ ಕಡೆ ಜನರಿಗೆ ಕೊಡಬೇಕು ಅಂತಂದ್ರೆ ಇನ್ನೊಂದ್ ಕಡೆ ಕಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಬಜೆಟ್ ಅಲ್ಲಿ ಹನ್ನೆರಡು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಅನ್ನ ಏನ್ ಕಟ್ ಮಾಡಿದೆ ಅಥವಾ ಇಲ್ಲ ಅಂತ ಹೇಳಿದೆ. ಅದರಿಂದನೇ ಸುಮಾರು ಒಂದು ಲಕ್ಷ ಕೋಟಿ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ, ಅಂದ್ರೆ ಕಡಿಮೆ ಆಗ್ತಾ ಇದೆ ಇನ್ಕಮ್. ಲಾಸ್ ಅನ್ನೋದಕ್ಕಿಂತ ಇನ್ಕಮ್ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಆ ಇನ್ಕಮ್ ಅನ್ನ ಇನ್ನೊಂದ್ ಕಡೆ ಮ್ಯಾಚ್ ಮಾಡ್ಲೇಬೇಕು. ಹಾಗಾಗಿ ಕೆಲವು ಕಡೆ ಬಜೆಟರಿ ಕಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಹೌಸಿಂಗ್ ಸೆಕ್ಟರ್ ಅಲ್ಲೂ ಕೂಡ ಬಜೆಟ್ ಕಟ್ ಆಗಿದೆ. ಹಂಗ್ ನೋಡಿದ್ರೆ ರೈಲ್ವೆನಲ್ಲಿ ಬಜೆಟ್ ಏನ್ ಕಟ್ ಆಗಿಲ್ಲ, ಲಾಸ್ಟ್ ಇಯರ್ ಎಷ್ಟಿತ್ತೋ ಅಷ್ಟೇ ಇದೆ. ಸ್ಟಿಲ್ ಸ್ಟಾಕ್ ಗಳಲ್ಲಿ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.